ಇಂದಿನ ಶಿಕ್ಷಣ ಹೆಚ್ಚು ಒತ್ತು ತಾವು ಹೇಳಿದ ರೀತಿನಲ್ಲಿ ಹೆಚ್ಚು ಅಂದರೆ ಅದಕ್ಕೆ ಪ್ರಾಮಿನೆನ್ಸ್ ಅಂತ ಏನು ಹೇಳ್ತೀವಿ, ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನ ಆ, ಕೌಶಲ್ಯ ಮತ್ತು ಜ್ಞಾನಕ್ಕೆ ಕೊಡ್ತಾ ಇದ್ರೂ ಕೂಡ ಈ ನೈತಿಕ ಮೌಲ್ಯಗಳನ್ನ ಹಿಂದೆ ನೈತಿಕ ಮೌಲ್ಯಗಳನ್ನ ಕುಟುಂಬ ಮಟ್ಟದಲ್ಲಿ ತ- ಅವರ ಪೋಷಕರ ಮಟ್ಟದಲ್ಲಿ ಕೊಡ್ತಾ ಇದ್ರು. ಈಗ ತರಗತಿಗಳಲ್ಲೂ ಕೂಡ ನಾವು ನೈತಿಕ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ನಾವು ಅಂದ್ರೆ ನಮ್ಮ ಕಾಲೇಜು ಸ- ವಿಶೇಷವಾಗಿ ಕೊಡೋದ್ರ ಜೊತೆಗೆ ನಮಗೆ ಈ ಪಠ್ಯಕ್ರಮ ಕರಿಕ್ಯುಲಮ್ ಅಂತ ಏನು ಹೇಳ್ತೀವಿ, ನಮ್ಮ ಎ ಐ ಸಿ ಟಿ ಇರ್ಬೋದು, ಸರ್ಕಾರದ ಮಟ್ಟದ ಸಂಸ್ಥೆಗಳು ನಮಗೆ ಕಡ್ಡಾಯವಾಗಿ ಇದನ್ನ ಬೋಧಿಸ್ಲೇ ಬೋಧನೆ ಮಾಡಲೇಬೇಕು ಅಂತ ಹೇಳಿ ಯೂನಿವರ್ಸಲ್ ಹ್ಯೂಮನ್ ವ್ಯಾಲ್ಯೂ, ಮಾನವೀಯ ಶಿಕ್ಷಣ ನೀತಿ ಮತ್ತೆ ಪ್ರಾಮಾಣಿಕತೆ ಇವುಗಳ ಬಗ್ಗೆ ಆ, ಎರಡು ಮೂರು ಸಬ್ಜೆಕ್ಟ್ಗಳು ವಿಷ ಎರಡು ಮೂರು ಸಬ್ಜೆಕ್ಟ್ಗಳನ್ನ ಇಟ್ಬಿಟ್ಟು ಕಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಈ ನೈತಿಕ ಶಿಕ್ಷಣವನ್ನ ನಮ್ಮ ಶಿಕ್ಷಕರು ಅಳವಡಿಸಿಕೊಂಡು ಅವ್ರಿಗೆ ಕಲಿಸ್ಕೊಡ್ತಾ ಇದ್ದಾರೆ. ಅಂದ್ರೆ ಬರೀ ನಾವು ಹೇಳೋದಷ್ಟೇ ಅಲ್ಲ, ನಾವು ಕೂಡ ಅಳವಡಿಸ್ಕೊಂಡು ನಾವು ಮಾಡ್ತಾ ಇದ್ದೀವಿ. ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜಿನ ಆವರಣದಲ್ಲಿ ಹದಿನೈದನೇ ಸೆಪ್ ಹದಿನೈದನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅವತ್ತು ಒಂದು ವಿಶೇಷವಾದ ದಿನ. ಮೊದಲನೆಯದಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ. ಎರಡನೇದಾಗಿ ನಮ್ಮ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜಿನ ಪ್ರಥಮ ವರ್ಷದ ವಿ- ಆ, ಒಂದು ತರಗತಿಗಳ ಉದ್ಘಾಟನಾ ಸಮಾರಂಭ. ಸೊ ಈ ಎರಡೂ ಕಾರ್ಯಕ್ರಮಕ್ಕೆ ನಮ್ಮ ಭಾರತೀಯ ವಿಜ್ಞಾನ ಸಂಸ್ಥೆ, ದೇಶದ ಅತ್ಯಂತ ಪ್ರತಿಷ್ಠಿತ ವಿಜ್ಞಾನ ಸಂಸ್ಥೆಯಾದಂತಹ ಭಾರತೀಯ ವಿಜ್ಞಾನ ಸಂಸ್ಥೆಯ ಸಂಶೋಧನಾಕಾರರು ಮತ್ತು ಮೋಟಿವೇಶನಲ್ ಸ್ಪೀಕರ್ ಆದಂತಹ ಪ್ರೊಫೆಸರ್ ಜಗದೀಶ್ ಗೋಪಾಲನ್ ಅವರು ಬರ್ತಾ ಇದ್ದಾರೆ. ಅವರು ಬರ್ತಾ ಎರಡು ಕಾರಣಗಳಿಗೂ ಅವರು ಪ್ರಸ್ತುತ ಅವರು ಒಂದು ಅಪ್ರೋಪ್ರಿಯೇಟ್ ಆಗಿದ್ದಾರೆ. ಒಂದೇನಂತಂದ್ರೆ ಅವರು ಕೂಡ ಇಂಜಿನಿಯರ್ ಆಗಿ ಸೇವೆ ಮಾಡಿರೋದ್ರಿಂದ ಸರ್ ಎಂ ವಿಶ್ವೇಶ್ವರಯ್ಯನವರ ಜಯಂತಿಗೆ ಹೂಮಾಲೆ ಅರ್ಪಣಕ್ಕೆ ಅವರು ಕೂಡ ಬರ್- ಬರ್ತಾ ಇದ್ದಾರೆ. ಅದೇ ತರ ಅವರು ಉತ್ತಮ ಶ್- ಶಿಕ್ಷಕರು ಆಗಿರೋದ್ರಿಂದ ನಮ್ಮ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ಹಿತನುಡಿಗಳನ್ನು ಹೇಳೋದ್ರ ಮೂಲಕ ಮತ್ತೆ ಈ ನಾಲ್ಕು ವರ್ಷ ಹೇಗಿರಬೇಕು, ನಾಲ್ಕು ವರ್ಷದಲ್ಲಿ ಬರ್ತಕ್ಕಂಥ ಸವಾಲುಗಳೇನು, ಆ ಸವಾಲುಗಳನ್ನ ಸ್ವೀಕರಿಸೋದು, ಆ ಸವಾಲುಗಳನ್ನ ಎದುರಿಸ್ತಕ್ಕಂಥ ವಿಚಾರದಲ್ಲಿ ಮತ್ತೆ ಅವರ ಭವಿಷ್ಯವನ್ನ ಯಾವ ರೀತಿ ರೂಪಿಸ್ಕೋಬೇಕು ಅನ್ನೋದ್ರ ತಕ್ಕಂಥ ವಿಚಾರಗಳಲ್ಲಿ ನಮ್ಮ ಜಾಗತಿಕ ಮಟ್ಟದಲ್ಲಿ ನಾಲ್ಕು ವರ್ಷಗಳಲ್ಲಿ ಏನೇನು ಬದಲಾವಣೆಗಳಾಗ್ತವೆ, ಆ ಬದಲಾವಣೆಗಳಿಗೆ ಇವರು ಯಾವ ರೀತಿ ಸಿದ್ಧರಾಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಜಗದೀಶ್ ಗೋಪಾಲನ್ ಅವರು ಹಿತನುಡಿಗಳನ್ನು ಹೇಳ್ತಾರೆ. ಅವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಚೀಫ್ ಆಪರೇಟಿಂಗ್ ಆಫೀಸರ್ ಆದಂತಹ ಆ, ಶ್ರೀಮತಿ ಭಾನು ಚೈತನ್ಯ ಅವರು ಇರ್ತಾರೆ, ಸಿಇಒ ಆದಂತಹ ಶ್ರೀ ಚೈತನ್ಯ ವರ್ಮಾ ಅವರು ಇರ್ತಾರೆ, ಮತ್ತೆ ನಮ್ಮ ನಾಗಾರ್ಜುನ ಶಿಕ್ಷಣ ಸಮೂಹ ಶಿಕ್ಷಣ ಸಂಸ್ಥೆಗಳ ನಿರ್ದೇಶಕರಾದಂತಹ ಎಸ್ ಜಿ ಗೋಪಾಲಕೃಷ್ಣ ಅವರು ಇರ್ತಾರೆ. ಸೊ ಮತ್ತೆ ನಮ್ಮ ಆ, ಡೀನ್ ಸರ್ವೇಶ್ ಅವರು ಇರ್ತಾರೆ. ನಾನು ಪ್ರಿನ್ಸಿಪಾಲ್ರು, ನಾಗಾರ್ಜುನ ತಾಂತ್ರಿಕ ಶಿಕ್ಷಣ ಸಂಸ್ಥೆ, ತಾಂತ್ರಿಕ ಶಿಕ್ಷಣ ಕಾಲೇಜಿನ ಪ್ರಿನ್ಸಿಪಾಲ್ರು. ನಮಸ್ಕಾರ.
ಸರ್, ಇಂದಿನ ಶಿಕ್ಷಣ.
ಅಂಡರ್ಸ್ಟ್ಯಾಂಡಿಂಗ್ ಅಂತಿದೆ.
ಅದ್ರಲ್ಲಿ ಏನಿದೆ ಅಂದ್ರೆ, ಈ ಹಳ್ಳಿಗಾಡಿನ ಮಕ್ಕಳು S L C drop out ಆಗಿರ್ತಾರೆ, P U C drop out ಆಗಿರ್ತಾರೆ. ಅಂಥವ್ರನ್ನ ಕರ್ಕೊಬಂದು ಅವ್ರಿಗೆ ಎರಡು ತಿಂಗಳ ಟ್ರೈನಿಂಗ್ ಕೊಡ್ತೇವೆ. ಟ್ರೈನಿಂಗ್ ಅಂದ್ರೆ ಹೇಗೆ ಅಂದ್ರೆ, ಅವ್ರಿಗೆ ಅವ್ರು ಇಲ್ಲೇ ಬಂದು ಇರೋ ತರ ಅವ್ರಿಗೆ ಟೂಲ್ಸ್ ಅಂಡ್ ಟ್ರೈನಿಂಗ್ಸ್ ಅಂತ ವ್ಯ- ಮುದ್ದೇನಹಳ್ಳಿ ಇದರಲ್ಲಿ ಸೆಂಟರ್ ಇದರಲ್ಲಿ ಅಲ್ಲೇ ಇಟ್ಕೊಂಡು ಮರಗೆಲ್ಸ ಇಲ್ಲ ಎಲೆಕ್ಟ್ರಿಷಿಯನ್ನು, ಪ್ಲಂಬಿಂಗು ಈ ತರ ಕಾರ್ಯಾಗಾರಗಳಲ್ಲಿ ಅವ್ರನ್ನ ಟ್ರೈನ್ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಜೀವನವನ್ನ ಅವರು ರೂಪಿಸ್ಕೋಬಹುದು ಅಂತ ಹೇಳ್ಬಿಟ್ಟಿದೆ. ನಾವು ಇದು ಮಾಡ್ತಿ ಇದು ಮಾಡಿದ್ದೀವಿ. ಮತ್ತೆ ಅದೊಂದೇ ಅಲ್ಲದೆ ನಮ್ಮ ಮ್ಯಾನೇಜ್ಮೆಂಟಿನ ವತಿಯಿಂದ ಲಕ್ಷಾಂತರ ರೂಪಾಯಿ ಸ್ಕಾಲರ್ಶಿಪ್ನ ಬಡ ಮಕ್ಕಳು ಓದ್ಲಿ ಮತ್ತೆ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿ ಅಂತ. ಇವಾಗ ಎಲ್ಲರೂ ನೀವು ಇದು ಇದು ಮಾಡಿದ್ರೆ ಮಾತ್ರನೇ ಫಸ್ಟೇ ಕೊಡ್ತೀವಿ ಅಂತಲ್ಲ. ನೀವು ಈ ಇಂಜಿನಿಯರಿಂಗ್ ಅಲ್ಲಿ ಫಸ್ಟ್ ಇಯರ್ ಇಂದ ಸೆಕೆಂಡ್ ಇಯರ್ಗೆ ಹೋಗ್ಬೇಕಾದ್ರೆ ಎಂಬತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ ತಗೊಂಡ್ರೆ ನಿಮ್ಮ ಸ್ಕಾಲರ್ಶಿಪ್ ಇಷ್ಟು ಕಂಟಿನ್ಯೂ ಆಗುತ್ತೆ. ಇನ್ ಅವ್ರಿಗೆ ಓದೋ ಭರವಸೆ ಮೂಡಿಸ್ಬೇಕು ಆ ಮಕ್ಕಳಿಗೆ. ಆ ಇದ್ದಾಗ ಅವ್ರಿಗೆ ಸ್ಕಾಲರ್ಶಿಪ್ ಸಿಗುತ್ತೆ ಅನ್ನೋ ಇದರಲ್ಲಿ ಅವ್ರು ಇನ್ನೂ ಚೆನ್ನಾಗಿ ಉತ್ತಮವಾಗಿ ಓದಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ಒಂದು ಕಾರಣದಿಂದ ಆ ಚೈತನ್ಯ ವಿದ್ಯಾ ಚೈತನ್ಯ ನಿಧಿ ಅಂತ ಹೇಳ್ಬಿಟ್ಟು ಸ್ಪೈ ಸ್ಪೆಷಲ್ ಸ್ಕಾಲರ್ಶಿಪ್ಸ್ನ ಕೊಡ್ತಾ ಇದೀವಿ ಆ ಮಕ್ಕಳಿಗೆ. ಆ ಮತ್ತೆ ನಮ್ಮಲ್ಲಿ ಇನ್ನೂ ಹೇಳಬೇಕು ಅಂದ್ರೆ, ಇವಾಗಿನ ಪರಿಸ್ಥಿತಿಯಲ್ಲಿ ತುಂಬಾ ತುಂಬಾ ಕಾಲೇಜುಗಳು ಜಾಸ್ತಿ ಆಗಿದ್ದಾವೆ. ಆದ್ರೆ ನಮ್ಮ ಕಾಲೇಜಿನ ಸ್ಪೆಷಾಲಿಟಿ ಅಥವಾ ಏನೋ ನಿಮ್ಮ ಕಾಲೇಜಿಗೆ ಬಂದು ಸೇರ್ಕೊಂಡ್ರೆ ಏನು ಅನ್ನೋ ಒಂದು ಎಲ್ಲರ ಭಾವನೆನೂ ಬರುತ್ತೆ. ನಾನು ನಮ್ಮ ಮಗನ್ನ ನಮ್ ನಿಮ್ಮ ಕಾಲೇಜಿಗೆ ಸೇರಿಸಿದ್ರೆ ಏನ್ ಮಾಡ್ಬೋದು ಅಂತ ಹೇಳ್ಬಿಟ್ರೆ, ಇವಾಗಿನ ತಂತ್ರಜ್ಞಾನದ ಇದರಲ್ಲಿ ಅಡಾಪ್ಟಿವ್ ಲರ್ನಿಂಗ್ ಅಂತ ಹೇಳ್ಬಿಟ್ಟಿದ್ದೆ ಹೇಳ್ತೀವಿ. ಒಬ್ಬ ಹುಡುಗ ಇನ್ನೊಬ್ಬ ಹುಡುಗನ್ಗೆ ಈಕ್ವಲ್ ಆಗಲ್ಲ. ಅವನ ಇದರೇ ಬೇರೆ ಇರುತ್ತೆ, ಇವನ ಇಂದ ಇದೇ ಬೇರೆ ಇರುತ್ತೆ. ಆ ರೀತಿಯಲ್ಲಿ ನಾವು ಕಲ್ಸ್ಕೊಡೋ ರೀತಿಯಲ್ಲಿ ನಾವು ಒಂದು ಟೋರಿ ಅಂತ ಹೇಳ್ಬಿಟ್ಟಿದ್ದೆ ಒಂದು ಕಂಪನಿ ಜೊತೆ ಟೈಅಪ್ ಮಾಡಿಕೊಂಡು ಅವ್ರಿಗೆ ಉದ್ಯೋಗ ರೀತಿಯ ಉದ್ಯೋಗ ಸಿಗುವಂತ ರೀತಿಯಲ್ಲಿ ಅವ್ರಿಗೆ ಪಾಠ ಕಲಿಸುವ ಆ, ಇದನ್ನ ನಾವು ತಯಾರಿಯನ್ನ ನಡೆಸ್ಕೊಂಡಿದ್ದೇವೆ. ಹಾಗಾಗಿ ತಾವೆಲ್ಲರೂ ಆವತ್ತಿನ ಫಂಕ್ಷನ್ಗೆ.
ಮಾನವೀಯ ಮೌಲ್ಯಗಳಿಗಾಗಿ ಇರ್ತಕ್ಕಂಥ ಮೂರು ಸಬ್ಜೆಕ್ಟ್ ಇಟ್ಟಿದ್ದಾರೆ. ಆ ಮೂರು ಸಬ್ಜೆಕ್ಟ್ಗಳನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಯು ಅವನು ಯಾವ ವಿಭಾಗದಲ್ಲೇ ಇರಲಿ, ಅವನು ಕಂಪ್ಯೂಟರ್ ವಿಭಾಗ ಆಗ್ಬೋದು, ಎಲೆಕ್ಟ್ರಾನಿಕ್ಸ್ ವಿಭಾಗ ಆಗ್ಬೋದು, ಸಿವಿಲ್ ಆಗ್ಬೋದು, ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಯೂನಿವರ್ಸಲ್ ಹ್ಯೂಮನ್ ವ್ಯಾಲ್ಯೂಸ್ ಅಂದ್ರೆ ಜಾಗತಿಕ ಮಾನವ ಮೌಲ್ಯಗಳು ಅಂತಕ್ಕಂಥ ಸಬ್ಜೆಕ್ಟ್ಸ್ ಇಟ್ಟು ಅದ್ರ ಬಗ್ಗೆ ವಿಶೇಷವಾಗಿ ಅವರು ಶಾಸನಬದ್ಧವಾಗಿ ಕಲಿಸ್ಕೊಡ್ಬೇಕಾದಂಥದ್ದು ಮಾಡಿದ್ದಾರೆ. ಅಂದ್ರೆ ಅದನ್ನ ಸುಮ್ಮನೆ ನಾಮಕೆ ವಾಸ್ತೆ ಕಲಿಸ್ತಾ ಇಲ್ಲ, ಶಾಸನಬದ್ಧವಾಗಿ ಕಲಿಸ್ತಾ ಇದ್ದೇವೆ. ನಾವು ಕೂಡ ಅದನ್ನ ಟ್ರೂ ಸ್ಪಿರಿಟ್, ನಾವು ಟ್ರೂ ಸ್ಪಿರಿಟ್ ಆಗಿ ಅದನ್ನ ಆ, ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ಇವತ್ತು ಕೂಡ ಕಂಪನಿಗಳಲ್ಲಿ ಜ್ಞಾನ ಕೌಶಲ್ಯ ಒಂದೇ ನೋಡ್ತಾ ಇಲ್ಲ, ಅವರಿಗೆ ಆಟಿಟ್ಯೂಡ್ ಅಂತ ವಿದ್ಯಾರ್ಥಿಗಳ ಧೋರಣೆ ನೈತಿಕವಾಗಿ ಹೇಗಿರಬೇಕು, ಅವರು ಹಾನೆಸ್ಟಿ ಹೇಗಿರ್, ಪ್ರಾಮಾಣಿಕತೆ, ನೈತಿಕತೆ, ಇವೆಲ್ಲ ವಿಚಾರಗಳಲ್ಲೂ ಕೂಡ ಶಿಕ್ಷಣ ಕೊಡ್ತಾ ಇದ್ದೇವೆ. ಅದನ್ನ ನಾವು ಪಠ್ಯಕ್ರಮದಲ್ಲೂ ಸೇರಿಸಿರೋದ್ರ ಜೊತೆಗೆ ನಮಗೆ ಈ ಒಂದು ತಿಂಗಳಿಗೊಮ್ಮೆ ನಾವು ಬೇರೆ ಬೇರೆ ವಿಶೇಷವಾದಂಥ ಒಂದು ಜನಗಳನ್ನ ಕರೆಸಿ ಅಥವಾ ವಿಶೇಷ ಅತಿಥಿಗಳನ್ನ ಕರೆಸಿ ನಾವು ಅವರಿಗೆ ಆ, ನೈತಿಕ ಮೌಲ್ಯಗಳ ಬಗ್ಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಜ್ಞಾನ ಕೌಶಲ್ಯಕ್ಕೆ ಎಷ್ಟು ಒತ್ತು ಕೊಡ್ತಾ ಇದ್ದೇವೋ ನೈತಿಕ ಮೌಲ್ಯಕ್ಕೂ ಕೂಡ ಅಷ್ಟೇ ಒತ್ತು ಕೊಡ್ತಾ ಇದ್ದೀವಿ.
ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನಂದ್ರೆ, ಹದಿನೈದನೇ ತಾರೀಕು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಸೊ ನಮ್ಮ ಪ್ರಥಮ ವರ್ಷದ ಎಂಜಿನಿಯರಿಂಗ್ ಕ್ಲಾಸಸ್ಸು ಪ್ರಾರಂಭವಾಗ್ತಾ ಇದ್ದಾವೆ. ಆ ಪ್ರಾರಂಭವಾಗ್ತಾ ಇರ್ತಕ್ಕಂಥ ಒಂದು ಇನಾಗ್ಯುರೇಷನ್ ಡೇ ಉದ್ಘಾಟನಾ ಸಮಾರಂಭವನ್ನ ನಮ್ಮ ಎನ್ ಸಿ ನಾಗಾರ್ಜುನ ಕಾಲೇಜಿನ ಇಂಜಿನಿಯರಿಂಗ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ಒಂದು ಹಮ್ಮಿಕೊಂಡಿದ್ದೇವೆ ಕಾರ್ಯಕ್ರಮನ. ಆ ಕಾರ್ಯಕ್ರಮಕ್ಕೆ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತೀಯ ವಿಜ್ಞಾನ ಸಂಸ್ಥೆ, ಪ್ರತಿಷ್ಠಿತ ವಿಜ್ಞಾನ ವಿಜ್ಞಾನ ಸಂಸ್ಥೆಯ ಏರೋಸ್ಪೇಸ್ ಇಂಜಿನಿಯರಿಂಗ್ ಪ್ರೊಫೆಸರ್ ಆದಂತಹ ಗೋಪಾಲನ್ ಜಗದೀಶ್ ಅವರು ಬರ್ತಾ ಇದ್ದಾರೆ. ಪ್ರೊಫೆಸರ್ ಗೋಪಾಲನ್ ಜಗದೀಶ್ ಅವರು ಬರ್ತಾ ಇದ್ದಾರೆ. ಅವರು ಶ್ರೇಷ್ಠ ವಿದ್ವಾಂಸರು. ನಮ್ಮ ವಿದ್ಯಾರ್ಥಿಗಳಿಗೆ ಹಿತವಚನ ಮತ್ತೆ ಪೋಷಕರಿಗೆ ಹಿತವಚನವನ್ನು ಹೇಳ್ತಾರೆ. ಸೊ ಅವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಚೀಫ್ ಆಪರೇಟಿಂಗ್ ಆಫೀಸರ್ ಅಂತ ಏನಿದ್ದಾರೆ ಶ್ರೀಮತಿ ಭಾನು ಚೈತನ್ಯ ಅವರಿರ್ತಾರೆ, ಮತ್ತೆ ನಮ್ಮ ಸಿಇಒ ಶ್ರೀ ಚೈತನ್ಯ ವರ್ಮಾ ಅವರಿರ್ತಾರೆ. ಮತ್ತೆ ನಮ್ಮ ಅವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದಂತಹ S G Gopal professor S G Gopal Krishna ಅವರು ಇರ್ತಾರೆ. ಸೊ ಮತ್ತೆ ನಮ್ಮ ಎಲ್ಲ ಫ್ಯಾಕಲ್ಟಿ ಮೆಂಬರ್ಸು, ಡೀನ್ಸು ಮತ್ತೆ ನಮ್ಮ ಎಚ್ ಒ ಡಿಸ್ ಎಲ್ಲ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅವತ್ತು ನಮ್ಮ ಅಂದಾಜು ಒಂದೂವರೆ ಸಾವಿರ ವಿದ್ಯಾರ್ಥಿಗಳು ಮತ್ತು ಪೋಷಕರು ಎಲ್ಲ ಒಟ್ಟಾರೆಯಾಗಿ ಒಂದೂವರೆ ಸಾವಿರ ಜನ ಸೇರ್ತಕ್ಕಂಥ ಒಂದು ಸಂಭವ ಇದೆ. ಯಾಕಂದ್ರೆ ಅಡ್ಮಿಷನ್ ಆ ಥರ ಚೆನ್ನಾಗಿ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಬರ್ತಾರೆ. ಸೊ ಅವರಿಗೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಇನಾಗ್ಯುರೇಷನ್ ಕಾರ್ಯಕ್ರಮ ಅಂತಂದ್ರೆ ಅದು ವಿದ್ಯುಕ್ತವಾಗಿ ಪ್ರಥಮ ವರ್ಷದ ತರಗತಿಗಳು ಪ್ರಾರಂಭವಾಗ್ತವೆ. ಸೊ ಆ ಕಾರ್ಯಕ್ರಮವನ್ನು ನಾವು ಹಾಕೊಂಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಬಹಳ ಬಹಳ ಮುಖ್ಯವಾದಂಥದ್ದು. ಅದು ನಮ್ಮ chikkaballapura ಜಿಲ್ಲೆ ಹೆಮ್ಮೆ ವಿಚಾರ. ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಜನ್ಮದಿನವನ್ನು ಆಚರಿಸ್ತೇವೆ, ಇಂಜಿನಿಯರ್ಸ್ ಡೇ ಅನ್ನಾಗಿ ಆಚರಿಸ್ತಾ ಇದ್ದೇವೆ. ಆವತ್ತಿನ ದಿನ ಫಸ್ಟ್ ಇಯರ್ ತರಗತಿ, ಮೊದಲ ವರ್ಷ ತರಗತಿಗಳ ಉದ್ಘಾಟನೆಯ ಜೊತೆಗೆ ನಮ್ಮ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನವನ್ನು ಕೂಡ ಅವತ್ತೇ ಆಚರಿಸ್ತಾ ಇದ್ದೇವೆ. ಸೊ ಅತ್ಯಂತ ಗೌರವಪೂರ್ವಕವಾಗಿ ಆಚರಿಸ್ತಾ ಇದ್ದೇವೆ. ಸೊ ಆ ಕಾರಣಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜನ್ಮದಿನಾಚರಣೆ ಅಂತಂದ್ರೆ ಅದನ್ನ ಈ ಒಂದು ವಿದ್ಯುಕ್ತವಾಗಿ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಗೌರವಾರ್ಪಣೆ ಮಾಡು, ಹೂಮಾಲೆ ಹಾಕುವುದರ ಮೂಲಕ ಪ್ರತಿಮೆ ಗೌರವಾರ್ಪಣೆ ಮಾಡೋದ್ರ ಜೊತೆಗೆ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ನಾವು ಬೇರೆ ಬೇರೆ ವಿಭಾಗದ ಒಂದು ಈ ಪ್ರೊಫೆಸರ್ಸ್ನ ಕರೆಸಿ ನಾವು ಅವರ ಕೊಡುಗೆಗಳನ್ನ, ಸಿವಿಲ್ ಇಂಜಿನಿಯರಿಂಗ್ ವಿಭಾಗ ಇದೆ ನಮ್ಮಲ್ಲಿ, ಆ ಸಿವಿಲ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಅವರು ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವು ಅಣೆಕಟ್ಟಿರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಭದ್ರಾವತಿ ವಿಶ್ವೇಶ್ವರಯ್ಯ ಕಾರ್ಖಾನೆ ಇರ್ಬೋದು, ಅವತ್ತಿನ ಕಾಲಕ್ಕೆ ಕೈ ಗುಡಿ ಕೈಗಾರಿಕೆಗಳು ಮತ್ತು ಸಣ್ಣ ಕೈಗಾರಿಕೆಗಳು, ಬೃಹತ್ ಕೈಗಾರಿಕೆಗಳಿಗೆ ಕೊಟ್ಟಂತ ಆದ್ಯತೆ, ಅದ್ರದ್ದೆಲ್ಲದನ್ನೂ ಕೂಡ ಅವರಿಗೆ ನಾವು ಮನವರಿಕೆ ಮಾಡಿಕೊಡ್ತೀವಿ. ಸೊ ಇದು ಒಂದ್ಸಲ ಮಾಡಿ ಇನಾಗ್ಯುರೇಷನ್ ಮಾಡ್ತಕ್ ಮಾಡಿ ಬಿಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ.
ನಾವು ಇಂಜಿನಿಯರ್ ನಮ್ಮಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವಿಭಾಗ ಇರೋದ್ರಿಂದ ಪ್ರತಿ ಫಿಫ್ಟಿ ಹದಿನೈದು ದಿನಗಳಿಗೊಮ್ಮೆ ಅವರು ಏನು ವಿಶ್ವೇಶ್ವರಯ್ಯನವರು ಅವತ್ತು ಏನು ಅವಕಾಶ ಮಾಡಿಕೊಟ್ಟಿದ್ರು ಅದನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಟ್ಟು ತಾವು ಕೂಡ ಅದೇ ದಾರಿಗೆ ಹೋಗಿ ವಿಶ್ವೇಶ್ವರಯ್ಯನವರ ದುಡಿಮೆ, ವಿಶ್ವೇಶ್ವರಯ್ಯನವರ ನುಡಿಗಟ್ಟುಗಳು, ಉದಾಹರಣೆಗೆ ಹೇಳೋದಾದ್ರೆ you walk on straight path irrespective of others curves. ಅಂದ್ರೆ ದುಡಿಮೆನೇ ಬಹಳ ಇಂಪಾರ್ಟೆಂಟು. ಕಷ್ಟಪಟ್ಟು ದುಡೀರಿ, ಕಷ್ಟಪಟ್ಟು ಸಮಾಜ ಸೇವೆ ಮಾಡಿ ಅಂತಕ್ಕಂಥದ್ದ ಒಂದು ಆ, ಒಂದು ಆ ಧ್ಯೇಯ ವಾಕ್ಯದೊಂದಿಗೆ ವಿದ್ಯಾರ್ಥಿಗಳಿಗೆ ಆಗಿಂದಾಗ್ಗೆ ನಾವು ಅವರಿಗೆ ಮೋಟಿವೇಶನ್ ಮಾಡ್ತೀವಿ.
ಇದ ಇದಲ್ಲದೆ.
ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇಂಜಿನಿಯರ್ಸ್ ಡೇ ಆಗಿರೋದ್ರಿಂದ ಅವತ್ತು ನಾವು ವೇದಿಕೆ ಮೇಲೆ ಕರೆದಿರ್ತಕ್ಕಂಥ ಜಗದೀಶ್ ಗೋಪಾಲನ್ ಅವರು ಕೂಡ ಇಂಜಿನಿಯರ್, ಅವರು ಶ್ರೇಷ್ಠ ಇಂಜಿನಿಯರ್ ಆಗಿರೋದ್ರಿಂದ ಅವರು ನಮ್ಮ ಅವರು ತಮ್ಮ ಭಾಷಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆಗಳು ಏನು ನಮ್ಮ ದೇಶಕ್ಕೆ ಮತ್ತೆ ಪ್ರಪಂಚಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯನವರು ಕೊಡುಗೆ ನೀಡಿದ್ದಾರೆ ಅದನ್ನ ಹೆಚ್ಚು ಒತ್ತು ನೀಡಿ ಹೇಳ್ತಾರೆ. ಕಾರಣ ಇಷ್ಟೇ, chikkaballapura ಜಿಲ್ಲೆ ಮುದ್ದೇನಹಳ್ಳಿಗೆ ಹತ್ರ ಅತ್ಯಂತ ಹತ್ತಿರವಾಗಿರ್ತಕ್ಕಂಥ ನಮ್ಮ ಸಂಸ್ಥೆನಲ್ಲಿ ಅದನ್ನ ಬಹಳ ಆ, ವಿಭಿನ್ನವಾಗಿ ವಿಶೇಷವಾಗಿ ನಾವು ಸರ್ ಎಂ ವಿಶ್ವೇಶ್ವರಯ್ಯ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
ಸರ್ ಈಗ
ನಮ್ಮ ಅಡ್ಮಿಷನ್ ವಿಭಾಗದ ಮುಖ್ಯಸ್ಥರು ಅವಿನಾಶ್. ಸೊ ನಾವು ನಾಲ್ಕು Avinash, Nagarjuna College of Engineering Technology. So ನಮ್ಮ ಜೊತೆಲಿರ್ತಕ್ಕಂಥವ್ರು ಫಸ್ಟ್ ಇಯರ್ ಡೀನ್ ಮತ್ತೆ ಇನ್ನೊಬ್ರು M B A professor.
ಹೆಸ್ರು ಹೇಳಿ ಸರ್, ಹೆಸ್ರು.
So first year.